ಫಲಿಸಿತು ಕೋಟಿ ಕೋಟಿ ಕನ್ನಡಿಗರ ಪ್ರಾರ್ಥನೆ. ಸಾವು ಗೆದ್ದು ಬಂದ 2 ವರ್ಷದ ಸಾತ್ವಿಕ್. ವಿಜಯಪುರ ಆಸ್ಪತ್ರೆಯಲ್ಲಿ ಮಗುವಿಗೆ ಚಿಕಿತ್ಸೆ. ಸಿದ್ಧಲಿಂಗೇಶ್ವರನ ಪವಾಡದಿಂದ ಮಗ ಬದುಕಿ ಬಂದ. ಇನ್ಮುಂದೆ ಸಾತ್ವಿಕಲ್ಲ ಸಿದ್ಧಲಿಂಗ ಅಂತ ಕರಿತೀವಿ. ಸಾವು ಗೆದ್ದ ಮೃತ್ಯುಂಜಯನಿಗೆ ಮರುನಾಮಕರಣ. ಸಕ್ಕರೆ ನಾಡಿನಲ್ಲಿ ಮೈತ್ರಿ ನಾಯಕರ ಶಕ್ತಿ ಪ್ರದರ್ಶನ. ಮಂಡ್ಯದಲ್ಲಿ ಜೆಡಿಎಸ್ ಬಿಜೆಪಿ ಬೃಹತ್ ಸಮಾವೇಶ. ನನಗೆ ರಾಜಕೀಯ ಶಕ್ತಿ ಕೊಟ್ಟಿದ್ದು ಮಂಡ್ಯ ಜನತೆಯಿಂದ ಎಚ್ಡಿಕೆ. ಕಳೆದ ಬಾರಿ ಕೋಲಾರದಲ್ಲಿ ಭಿನ್ನಾಭಿಪ್ರಾಯಗಳಿಂದ ಸೋತಿದ್ವಿ. ಈ ಬಾರಿ ಬಿಜೆಪಿ ಸೋಲುತ್ತೆಂದು ಜೆಡಿಎಸ್ಗೆ ಟೀಕೆ. ನಮ್ಮ ಅಭ್ಯರ್ಥಿ ಗೆಲುವು ಪಕ್ಕಾ ಎಂದ ಡಿಕೆಶಿ. ದೆಹಲಿಗೆ ಕರೆಸಿ ಮಾತನಾಡದೆ ಕಳುಹಿಸಿದ ಅಮಿತ್ ಶಾ ಅವರಿಗೆ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಎನ್ನುವಂತ ಆಶಯ ಇದೆ, ಹೀಗಾಗಿ ನನ್ನ ಸ್ಪರ್ಧೆ ನಿಶ್ಚಿತ ಎಂದ ಈಶ್ವರಪ್ಪ.